ಹೊಲದಲ್ಲೇನೋ ಮನೆ ಕಟ್ರಿ, ಇದರಲ್ಲಿ ಎಷ್ಟು ಬೆನಿಫಿಟ್ ಇದೆ ಅನ್ನೋದು ಹೇಳ್ತೀನಿ ಕೇಳಿ ನಿಮಗೆ. ನಾನು ಭಾಳಷ್ಟು ಜನ ರೈತರು ಹೊಲಕ್ಕೆ ಕಳ್ಸಿದ ಮೇಲೆ ಅವ್ರು ಹೇಳ್ತಾ ಇದ್ದಾರೆ ನನಗೆ, 4-6 ವರ್ಷದಲ್ಲಿ ಅವ್ರೇನೋ ಹೇಳ್ತಾರೆ, ಸರ್ ಭಾಳ ಚೆನ್ನಾಗಾದ್ವಿ ನಾವು, ನೀವು ಹೇಳಿದ ಸತ್ಯ ಇದೆ ಅದರಲ್ಲಿ. ನಿಮ್ಗೆ ಒಳ್ಳೆ ಗಾಳಿ ಸಿಗುತ್ತೆ, ಒಳ್ಳೆ ಬೆಳಕು ಸಿಗುತ್ತೆ, ಒಳ್ಳೆ ಆಹಾರ ಸಿಗುತ್ತೆ. ನಿಮಗೇನು ಕಾಲೋನಿಲಿ ಇದ್ರೇನು ಪಕ್ಕದ ಮನೇಲಿ TV ಜ್ವರ ಹಾಕಿ ರಾತ್ರಿ ನಿದ್ದೆ ಬರಲ್ಲ. ರಾಜಕೀಯ ಬಂದ್ಕೊಳ್ಳೆ ಅವ್ನು 10 ಜನ ಬಂದ್ಕೊಂಡು ಇಲ್ಲೇನೋ ಮಾಡ್ತಾ ಇರ್ತಾನೆ, ಕಟ್ಟೆ ಪಂಚಾಯತ್ಗೆ ಮಾಡ್ತೀನಿ, ಅವ್ನು 4 ಜನ ಕುಡಿತಾ ಇದ್ದಾನೆ ಅಂತೇಳಿ ನಾನು ಒಬ್ಬ ಸ್ವಲ್ಪ ತಗೋಬೇಕಾಗತ್ತೆ, ಅವನ ಜೊತೆ ಸೇರ್ಬೇಕಾಗತ್ತೆ, ಇಲ್ಲ ನಾಲಾಯಕ ಅಂತ ನೋಡೋಕೆ ಶುರು ಮಾಡ್ತಾನೆ ಅವನು. ನಾನು ಯಾವತ್ತೂ ಇದ್ರಲ್ಲೇನೋ ಉದ್ಧಾರ ಆಗೋದು. ನಮ್ಮ ಮಕ್ಕಳು ಏನು ಮಾಡ್ತಾರೆ, ಚಡ್ಡಿ ಹರ್ಕೊಂತಾರೆ, ಕುಸ್ತಿ ಮಾಡ್ತಾರೆ, ಯಾವನ್ನ ಗಲಾಟೆ ಮಾಡ್ತಾರೆ, ಶಾಲೆಗೆ ಹೋಗ್ತಾರೆ, ಬರ್ತಾರೆ, ಓದ್ತಾರೆ, ಎಜುಕೇಶನ್ ಆಗುತ್ತೆ, ಯಾವ್ದೋ ನೌಕರಿ ಹೋಗ್ತಾನೆ. ಅವನಿಗೂ ಸಮೇತ ಬದುಕೊಂಡು ಕಸಿತಾ ಇದ್ದೀರ. ಅವ್ನಿಗೆ ಏನು ಅಂತೇಳಿ ಅವನ ಜೊತೆ ಕರ್ಕೊಂಡೋಗ್ರಿ. ನೀವೇನೋ ಇದ್ದಾನೆ ಮಗಳ ಮಗನ ಇದ್ದಾನೆ ಅಂತೇಳಿ ನೀವೇನೋ ಒಂದು ತೋಟ ಸುತ್ತೀರ, ಅವ್ನು ಸುತ್ತಲೇಬೇಕು, ಮತ್ತೇನು ಮಾಡ್ತಾನೆ ಅಲ್ವಾ? ಅವ ನೀವೇನೋ ಒಂದು ಗಿಡ ನೆಟ್ಟಿದ್ರೆ ನಿಮ್ಮ ಮಗಳು ಒಂದು ಗಿಡ ನೆಡ್ತಾಳಪ್ಪ, ಒಂದು ತರಕಾರಿ ಕಿತ್ಕೊಂಡ್ ಬಂದಾಗ ಅವಳು ಕಿತ್ಕೊ ಬರ್ತಾಳಪ್ಪ, ಅವಳಿಗೂ ಒಂದು ಅಡುಗೆ ಕಲಿತಾಳಪ್ಪ, ಅವಳಿಗೂ ಅದರ ಜೊತೆ ನಿಮ್ಗೇನೋ ಸವಾಸ ಸಿಗುತ್ತಪ್ಪ, ತನ್ನಿಂದ ತಾನೇ ಬದಲಾವಣೆ ಆಗುತ್ತೆ. ನೀವೆಲ್ಲ ಓದಿಸಿದೆಲ್ಲ ಮಾಡಿ ಆಮೇಲೆ ನೀವೇನೋ ತಗೊಂಡೋಗೇನೋ ಅಲ್ಲೇನೋ ಯಾವುದೋ ಒಂದು ಜಾಬಿಗೆ ಸೇರ್ಬಿಟ್ಟು ನಾಳೆ ಅವನೇನಾದ್ರು ಇಲ್ಲಿ ಕೃಷಿಗೆ ಬರ್ಬೇಕು ಅಂದ್ರೆ ಅವ್ನಿಗೆ ಹೇಳ್ಕೊಡೋ ಯೂನಿವರ್ಸಿಟಿ ಯಾವ್ದಾರು ಇದಾವ, ಕೃಷಿ ಜಗತ್ತು ತೋರ್ಸಂತ ಯೂನಿವರ್ಸಿಟಿ, ನಿಮ್ಗೆ BSc agri ಅವೆಲ್ಲ ಇರ್ಬೋದು, ಅವಿದ್ರು ಅದರಿಂದ ಆ ಜ್ಞಾನ ಸಿಗೋದಿಲ್ಲ, ಎಲ್ಲದೂ ನಿಮ್ಗೇನೋ ಥಿಯರಿಯಿಂದ ಸಿಗೋದಿಲ್ಲ. ಆ ಮಕ್ಕಳು ಬದುಕು ಹಾಳು ಮಾಡ್ತಾ ಇದೆ. ಮತ್ತೆ ಇನ್ನೊಂದು ನಮ್ಮ ಕೀಳರಿಮೆ ಅಂತ ಹೇಳಿದ್ರೆ, ನಾನು ನೋಡಿದೆ ನನ್ನ ಮಗನ ನಾನು ಸ್ಕೂಲಿಗೆ ಕಳಿಸ್ತಾ ಇಲ್ಲ. ನಾವು ಯಾಕೆ ಕಳಿಸ್ಬಾರ್ದು ಅಂತೇಳಿ, ನನಗೆ ಇಷ್ಟೆಲ್ಲ ಇದ್ದಾಗ ನನ್ನ ಮಗ ಹೋಗೇನೋ ಎಲ್ಲ ಜೀತ ಮಾಡಬಾರ್ದು, ಏನು ಅವಶ್ಯಕತೆ ಇಲ್ಲ ಅವನಿಗೆ. ಅವ್ನ ದುಡಿಮೆ ಅವ್ನು ಮಾಡೇನೋ ಅವನು ಸ್ವಾದಿಷ್ಟವಾಗಿ ಬದುಕಿದ್ರೆ ಸಾಕು. ಆ ನಾಲೆಡ್ಜನ್ನು ಆ ಕಾಲಘಟ್ಟಕ್ಕೆ ಅದೇನೋ ತಗೊಂತಾರೆ, ಅದು ಬೇರೆ ವಿಚಾರಗಳು ಬೇರೆ ಹೇಳ್ತೀನಿ. ನೀವು ಜೊತೆಗೆ ಇಟ್ಕೊಳ್ರಿ. 1 ಎಕರೆ ಜಮೀನು ಇದೆ ಅಂದ್ರೆ 10 ಜನ ಜೀವನ ಮಾಡ್ಬೋದು. ಏನು ಅಂತ ಹೇಳಿದ್ರೆ ಕಾಲ ಇದ್ದಂಗೆ ಇರಲ್ಲ, ಕೃಷಿ ಉತ್ಪಾದನೆಗಳು ರೇಟ್ ರೈಕ್ ಆಗಿರುತ್ತೆ. ನಿಮ್ಗೆ ಅವಾಗೇನೋ ಕೇಳಿದ್ರೆ ಅಲ್ಲಿ ಕೂಡ ಸಂಬಳ ಕಮ್ಮಿ ಆಗಿರುತ್ತೆ. ಒಬ್ಬ ಇಂಜಿನಿಯರ್ ಈಗ 15,000 ಕರೀತಾರೆ ಹೇಳ್ರಿ, 15,000 ರೂಪಾಯಿಗೆ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಗೆ 500 ರೂಪಾಯಿ 1 kg ಇದಾಗಿರುತ್ತೆ, ನಿಮಗೆ ದಾಳಿಂಬೆನೇ ಆಗಿರುತ್ತೆ. ಅವು ಮತ್ತೆ ಹಪ್ಪ ಹಪ್ಪಿ ಪಡ್ತೀವಿ. ಅಂಥವೆಲ್ಲ ಬೇಡ. ನಿಮ್ಮ ಹತ್ರ 2 ಎಕರೆ ಹೊಲ ಇದೆ, 1 ಎಕರೆ ಜಮೀನು ಇದೆ, ಕೀಳರಿಮೆ ಬಿಡ್ಬೇಡ್ರಿ. ಒಬ್ಬರ ಇಬ್ಬರು ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಮನೇಲೇ ಬಿಟ್ಕೊಳ್ರಿ, ಕೃಷಿನ ಕಲ್ಸ್ರಿ, ಒಂದು ಅಕ್ಷರಾಭ್ಯಾಸ ಒಂದು ಮಾಡ್ಕೊಂಡ್ರೆ ಸಾಕು. ಅಷ್ಟಕ್ಕೇನೋ ಬಂದಾಗೇನೋ ಕಲ್ತ್ಕೊಂತಾರೆ, ಅಷ್ಟೇನೋ ಸಾಕು. ಇಲ್ಲಿ ಸ್ವಲ್ಪನಾರು ಖಾಲಿ ಇರ್ಬೇಕು. ಈಗ ಮೊಬೈಲ್ ಬಂತು ನಮಗೆಲ್ಲ, ನಮ್ಮ ಕಾಲದಲ್ಲೆಲ್ಲ ಇತ್ತಂದ್ರಿ ಮೊಬೈಲು. ನಾವು ಇವತ್ತು ಯಾರು ಆಪ್ರೇಟ್ ಮಾಡೋದು ನೋಡಿ, ಯಜಮಾನ್ರು ಹೆಂಗೆ ವೀಡಿಯೋ ಮಾಡ್ತಾರೆ, ಅವ್ರಿಗೆ ಅವರು ಬಾಲ್ಯದಲ್ಲಿ ಎಜುಕೇಷನ್ ಇತ್ತ ಕೇಳ್ರಿ, ಅದು ಕಲ್ತ್ಕೊಂತೀವಿ, ಅದು ಅಷ್ಟು ಸಾಕು ನನಗೆ. ಪ್ರೆಸೆಂಟ್ ಬದುಕಕ್ಕೇನೋ ಸ್ಟಾರ್ಟ್ ಮಾಡ್ರಿ. ಇನ್ನೊಂದು 10-20 ವರ್ಷದಲ್ಲಿ 2 ಎಕರೆ ಜಮೀನಿದ್ದ ಪುಣ್ಯಾತ್ಮ ಅನ್ನೋ ಕಾಲ ಬರುತ್ತೆ, ಅದರಲ್ಲೇನು ದೂರ ಇಲ್ಲ. ಕಾಲ್ಗಟ್ಟು ಬದಲಾಗಿದ್ದು ನಾವೇ ನೋಡಿದೀವಿ. ಈ ನಿಮ್ಮ ಉದಾಹರಣೆಗೆ ಈ ವಯಸ್ಸಾದ್ರೆ ಈಗೆಲ್ಲ ನೋಡ್ರಿ, ಒಂದ್ ಕಾಲದಲ್ಲಿ 5 ಜನ ಹೆಣ್ಮಕ್ಳಿದ್ದಾರೆ ಅಂತ ಹೇಳಿದ್ರೆ ಎಷ್ಟೇ ಶ್ರೀಮಂತ ಇಲ್ಲ ಮದುವೆ ಮಾಡ್ದಂಗೆ ಗೆದ್ದ ಅಂತಿರ್ಲನ್ರಿ.
ಹೆಂಗಪ್ಪ 5 ಮಕ್ಳು ಹೆಣ್ಮಕ್ಳು ಮರೆ, ಮದುವೆ ಹೆಂಗ್ ಮಾಡ್ತಾನೋ ಮರೆ ಅವನು, ಅವ್ನ ಕತೆ ಆಗೋತ್ತಲ್ಲ ಅನ್ನೋರು ಅಂತಿರ್ಲ ಅಂದ್ರಿ. ವರದಕ್ಷಿಣೆ ಕೊಡು, ಚಿನ್ನ ಕೊಡು, ಅದು ಕೊಡು, ಇದು ಕೊಡು, ಹೊಲ ಕೊಡು, ಏನು ಕೊಟ್ಟರು ಹುಡುಗ ಒಪ್ಪಂಗಿಲ್ಲ. ಹೌದಾ? ಕಾಲ ಇತ್ತಾನೆ. ಆಮೇಲೆ ಏನು ಕೇಳಿದ್ರೆ, ಈಗೇನು ಕೇಳಿದ್ರೆ ಗಂಡು ಮಕ್ಳಿಗೆ ಮದುವೆ ಇಲ್ಲ. ನಾವೇ ಕಂಡಿರೋದಂದ್ರಿ, ಗಂಡು ಮಕ್ಳಿಗೆ ಹುಡುಗಿ ಕೊಡೋರೇ ಇಲ್ಲ ಈಗ. ಇನ್ನೊಂದು ಕಾಲ ಈಗೇನು ಕೇಳಿ ರೈತರಿಗೆ ಹುಡುಗರಿಗೆ ಕೊಡೋರೇ ಇಲ್ಲ. ಇನ್ನೊಂದು 10 ವರ್ಷ ನಾನು ಸತ್ಯ ಹೇಳ್ತೀನಲ್ಲ, ಈಗ ಆ ನಿಮ್ಗೆ ಆ ಸಾಮಾಜಿಕ ಬೆಳವಣಿಗೆಗಳನ್ನು ನೀವು ಗ್ರಹಿಸಿದಾಗ ನಿಮ್ಗೆ ಆ ದಿಕ್ಕುಗಳು ಗೊತ್ತಾಗುತ್ತೆ. ಇನ್ನು 10 ವರ್ಷ 15 ವರ್ಷ ಹೋದರೆ ನನ್ನ ಮಗಳು MD doctor MBBS ಮಾಡಿ MD ಮಾಡಿದಾಳೆ. ನಿನ್ನ ಮನೇಲಿ 2 ಎಕರೆ ಹೊಲ ಐತನಪ್ಪ, ನನ್ನ ಮಗಳು ಕೊಡ್ತೀನಿ. ನಿನ್ನ ಮನೇಲಿ ಬೆಂಗಳೂರಲ್ಲಿ ಬಂಗ್ಲೆ ಆಯ್ತಾ ಅಣ್ಣ ನಮಸ್ಕಾರ. ದೂರ ಇಲ್ಲ, ಕಾಲ್ಗಳು ಬದಲು ಆಗ್ತಾ ಇರುತ್ತೆ. ಆ ಒಳ್ಳೆ ಸಮಯದಲ್ಲಿ ನಾವು ಯಾಕೆ ಬಿಟ್ಟಲ್ಲಿ ಹೋಗ್ತೀವಿ? ಅದು ಹೆಂಗ್ ಗೊತ್ತಾಗತ್ತೆ ಅಂತೇಳಿ ಹೇಳ್ತೀನಿ. ಅವ್ರು ಹೇಳಿದ್ರು, ನಾನು IT engineer, ನಾನು ಕೃಷಿಗೆ ಬಂದಿದ್ದೀನಿ ಅಂತ. ನನ್ಗೆ ಗೊತ್ತಿದ್ದಂಗೆ ನನ್ನ ಸಂಪರ್ಕದಲ್ಲವ್ರು ಏನು ಕೇಳಿದ್ರೆ ನಿಮ್ಗೆ ಆ ಬದಲಾವಣೆಗಳು ದಿಕ್ಕು ಹೆಂಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಭಾಳಷ್ಟು ಜನ ನಿಮ್ಗೇನು ಈ ರೈತರುಗಳು ಅಸಹ್ಯ ಪಡ್ತಾ ಇದ್ದಾರೆ, ತನ್ನ ಬದುಕು ಸರಿ ಇಲ್ಲ, ಇದರಲ್ಲಿ ಏನಿಲ್ಲ, ಹಂಗೆ ಹಿಂಗೆ ಕೀಳೋದು ಸ್ಟಾರ್ಟ್ ಆಗಿದೆ. ಆದ್ರೆ ಎಲ್ಲೋ ಒಂದ್ ಕಡೆ ಅದೆಲ್ಲ ಕಳ್ಕೊಂಡು ನಾನು ಬೆಂಗಳೂರು ಸಿಟಿಲಿ ಇದ್ದವ್ರು ಬರ್ತಾರೆ ಕೃಷಿಗೆ. ಭಾಳ ಎಜುಕೇಶನ್ ಮಾಡಿ ಕೈ ತುಂಬ ಸಂಬಳ ಇದ್ದವನೇನೋ ಬರ್ತಾನೆ. ನನಗೆ ಇಲ್ಲಿ ಏನಿದೆಯಪ್ಪ ಕೇಳಿ, ಏನಿಲ್ಲ, ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ. ನನಗೆ ಒಟ್ಟು ಬದುಕಬೇಕು, ಆ ಭಾವನೆಗಳನ್ನು ಚೇಂಜ್ ಮಾಡ್ತಾ ಇರುತ್ತೆ. ನಾನು ಅನ್ಕೊಂಡಿದ್ದೆ ಏನಪ್ಪ ಇವರೆಲ್ಲ ಬಂದೆಲ್ಲ ಸುಳ್ಳು ಸುಳ್ಳು ಹೇಳ್ತಾರೆ, ಇವರು ಏನು ಮಾಡಂಗಿಲ್ಲ ಅಂತ. ನಾನು 10 ವರ್ಷ ಕೆಳಗೆ ಹಂಗೆ ಅನ್ಕೊಂಡಿದ್ದೆ. ಈ ಆಗುಂಬೆ ಹತ್ರ ಒಂದು 2 ಜನ ಡಾಕ್ಟ್ರನ್ನೇ ಜಮೀನು ತಗೊಂಡಿದ್ದಾರೆ, ಗಂಡ ಹೆಂಡತಿ ಇಬ್ಬರು ಡಾಕ್ಟ್ರು, ಸಿಂಗಾಪುರಲ್ಲಿದ್ದರು. ನಾನು ಉದಾಹರಣೆ ಹೇಳೋದು ನಿಮಗೆ. ಅವರೇನೋ ನಮ್ಮ ಸವಾಸ ಮಾಡಿದ ಮೇಲೆ ಇಲ್ಲೇನೋ ಜಮೀನು ತಗೊಂತೀನಿ ಅಂದರು. ಕೊನೆಗೆ ಅವರು ಫ್ರೆಂಡ್ಸ್ 2 ಜನ ಡಾಕ್ಟರ್ ಹೇಳಿದ್ರು, ನೀವು ಕೌನ್ಸಿಲಿಂಗ್ ಮಾಡಿಸ್ಬೇಕು, ತಲೆ ಕೆಟ್ಟಾಗೈತಲ್ಲಪ್ಪ ಇಬ್ಬರಿಗೂ ಅಂತ. ರಿಯಲ್ ಆಗಿದ್ದು. ಆಮೇಲೆ ಅವ್ರು ಬಂದವ್ರು ಏನು ಕಡಿತಾರೆ, ಒಂದು ತಿಂಗಳು 2 ತಿಂಗಳು ಇದ್ದತ್ಲ ಓಡಾಕ್ತಾರೆ ಸುಮ್ಮನೆ ಇವರಿಗೆಲ್ಲ ಅಲ್ಲ ಅಂತ. ಆಮೇಲೆ ಈಗ ನೋಡಿ 7-8 ವರ್ಷ ಆತು, ಈಗ ನನ್ಕಿಂತ ಸ್ವಾದಿಷ್ಟ ಕೃಷಿ ಮಾಡ್ತಾರೆ. ಅವ್ರಿಗೆ ಹೈಪೈ ಬಟ್ಟೆ ಬೇಕು ಅಂತಿಲ್ಲ, ಅದೆಲ್ಲ ಅನ್ಭವಿಸಿ ಬಂದ್ಯಾರ ಅವರು. ಅವ್ರಿಗೆ ಇದು ಮಜಾ ಕೊಡಕ್ಕೆ ಶುರು ಮಾಡಿದೆ. ಅವ್ರು ಬೆಳೆದಿದ್ದು ಅವರೇ ತಿಂತಾರೆ, ನಾವು ಕೈಚೀಲ ಹಿಡ್ಕೊಂಡು ಹೋಗ್ತೀವಿ. ಅವ್ರು ನೋಡಿದ್ರೆ ಅವ್ರು ಅಷ್ಟು ಸೊಪ್ಪು ಸದೆ ಎಲ್ಲ ಅಡುಗೆ ಮಾಡಕ್ಕೆ ಕಲ್ತಿದ್ದಾರೆ, ಅವ್ರು ಬೆಳೆದಿದ್ದು ಅವರೇ ತಿಂತಾರೆ. ಭಾಳ ಚೆನ್ನಾಗಿದ್ದಾರೆ ರೀ, ಬಿಟ್ಟೋಗಲ್ಲ ಅವರು. ಬಿಟ್ಟೋಗೋದಿತ್ತಲ್ಲ ಮಕ್ಳಿಗೆ ಏನಕ್ಕೆ ಎಜುಕೇಷನ್, ನಮ್ಮ ತೋಟ ನೋಡ್ಕೊಂಡೆ ಅಂತಾರೆ. ಅಂಥವ್ರು ಭಾಳ ಜನ ಬರ್ತಾ ಇದ್ದಾರೆ. ಅದು ಅರ್ಥ ಏನು ಅಂತೇಳಿ ನಿಮ್ಗೆ ಕಾಲಘಟ್ಟ ಬದಲಾವಣೆ ಆಗ್ತಾ ಇದೆ, ಸಾಮಾಜಿಕ ಬದಲಾವಣೆ ಇದು ಅಂತ. ಇನ್ನೊಂದು ಒಂದು 20 ವರ್ಷ ಅಂತ ಹೇಳಿದ್ರೆ ನಿಮಗೆ ರೈತರ ಎಲ್ಲ ಮಾಲ್ಗಳಿಗೂ ಬೆಲೆ ಬರುತ್ತೆ. ಎಷ್ಟು ದಿನ ಭಾಳ ದಿನ ಮೋಸ ಮಾಡೋಕ್ಕಾಗಲ್ಲ ಯಾರಿಗಾದ್ರೂ ಇನ್ನೊಬ್ಬನಿಗೆ. ಇದಕ್ಕೆಲ್ಲಕ್ಕೂ ನಿಮ್ಗೆ ಒಳ್ಳೆ ಬೆಲೆಗಳು ಬರುತ್ತೆ, ಕೃಷಿ ಜಗತ್ತು ಚೆನ್ನಾಗೂ ಇರುತ್ತೆ. ಇದು ಅಪನಂಬಿಕೆಯಲ್ಲಿ ನೋಡ್ಬೇಡ್ರಿ. ನಿಮ್ಮ ಮಕ್ಳೇನಾರು ಇದ್ರೆ ನಾನು ಓದಿಸಿ ಇಂಜಿನಿಯರ್ ಮಾಡ್ತೀನಿ ಅನ್ನೋ ಭ್ರಮಿಂದ ಹೊರಗಡೆ ಬರ್ರಿ. ಅವನ ಹತ್ರ 10 ತೆಂಗಿನ ಗಿಡ ನೆಡ್ಸ್ತೀನಿ ಅಂತ ಹೊಂಡ್ರಿ, ಒಂದು 10 ಅಡಿಕೆ ಗಿಡ ಸಾಕ್ತೀನಿ, ಒಂದು 10 ಹಣ್ಣಿನ ಗಿಡ ನೆಡ್ಸ್ತೀನಿ ಅಂತ ನೆಡ್ಸ್ರಿ, ಅವನ ಅದ್ರಲ್ಲಿ ಬದುಕ್ತಾನೆ.
ಆ ಬದುಕೇನು ದೂರ ಇಲ್ಲ. ಈಗಲೇ ನಿಮ್ಗೆ ಗೊತ್ತಾಗುತ್ತೆ ಕೃಷಿ ಉತ್ಪನ್ನಗಳು ಈಗ ಆನ್ಲೈನ್ಗಳು ಶುರುವಾದವು. ಈಗೇನು ಮಧ್ಯವರ್ತಿಗಳು ಬೇಡ ಅಂತೇಳಿ ಏನೋ ಬೆಳೆದ್ರೆ ಅವನೇ ವಾಟ್ಸಪ್ಪಿಗೆ ಏನೋ ಬೇಕು ಹಾಕ್ತಾನೆ, ಅದಕ್ಕೆ ಬೇಕಾದ್ರೆ ಅವರೇ ಎಲ್ಲ ಬಂದು ಕೊಂಡ್ಕೊಂಡು ಹೋಗ್ತಾರೆ. ಆ ಕಾಲ ಬರುತ್ತೆ. ನೀವು ಪ್ರತಿಯೊಂದು ನೀವು ಬೆಳೆದಿದ್ದೇನೆ ಇನ್ನೊಬ್ಬನಿಗೆ ನೀವೇ ಕೊಡೋಂಥ ಕಾಲ ಬರುತ್ತೆ. ಈ ಕಾಲಘಟ್ಟದಲ್ಲಿ ಯಾಕೆ ಭೂಮಿ ಬಿಟ್ಟು ಹೋಗ್ತೀರಾ? ಈ ಕಾಲಘಟ್ಟದಲ್ಲಿ ಯಾಕೆ ಮಕ್ಕಳಿಗೆ ಎಜುಕೇಶನ್ ಎಜುಕೇಶನ್ ಅಂತೀರಾ? ಮಕ್ಕಳಿಗೆ ಕೃಷಿ ಕಲಿಸಿ ಸಾಕು, ಆ ಕೀಳರಿಮೆಯಿಂದ ಹೊರಗಡೆ ಬನ್ನಿ, ಅದರಲ್ಲಿ ಏನು ತಲೆ ಕೆಡ್ಸ್ಕೊಳಂಗಿಲ್ಲ. ನಾನೇನು ಅಂತ ಹೇಳಿದ್ರೆ ಈಗ ನಾವು ಸ್ವಾಭಾವಿಕ ಕೃಷಿ ಮಾಡ್ತೀವಿ. ನೀವು ನಂಬ್ರಿ ಬಿಟ್ರಿ ನೋಡ್ಕೊಂಡು ಹೋಗ್ರಿ ಒಂದ್ಸರಿ. ನಮಗೀಗೇನು ಕೇಳಿದ್ರೆ ಇಳುವರಿ ಎಲ್ಲದೂ ಅಧಿಕ ಇಳುವರಿ. ನಾನೊಂದು 30 ವರ್ಷದಿಂದ ಒಂದು ಮಿಲಿ ವಿಷ ಆ ಗೇಟಿನ ಈಚೆ ದಾಟ್ಸಲ್ಲ, 1 ಕಿಲೋ ಗೊಬ್ಬರ ತಂದಿಲ್ಲ, ಗೌರ್ಮೆಂಟ್ ಗೊಬ್ಬರನ ರಾಸಾಯನಿಕಗಳನ್ನ 1 ಕಿಲೋ ತಂದಿಲ್ಲ. ನೀವು ನಂಬ್ರಿ ಬಿಟ್ರಿ. ಒಂದು 5 ವರ್ಷ ನನಗೇನು ವಾಪಸ್ ಬಂತು ಸ್ವಲ್ಪ, ಆಮೇಲೆ ಬದಲಾವಣೆಗಳು ಸ್ಟಾರ್ಟ್ ಆಯ್ತು. ಒಂದು 20 ವರ್ಷದ ಮೇಲೆ ನೀವು ನಿಮಗೆ ನನಗೂ ಅನ್ಸುತ್ತೆ ಇಷ್ಟೆಲ್ಲ ಬದಲಾವಣೆ ಅಷ್ಟು ಬೇಕು ಅಂತ ಇರಲ್ಲ ನನಗೆ. ಆದರೆ ನಾನು ಏನು ಅನಿಸಿಕೆ ಇತ್ತು ಅದ್ರ 10 ಪಟ್ಟು ಜಾಸ್ತಿ ಬದಲಾವಣೆ ಆಯ್ತು ಭೂಮಿ. ಏನು ತಲೆ ಕೆಡಿಸ್ಕೊಬೇಡ್ರಿ ನೀವು. ಇಲ್ಲಿ ನಮ್ಮಲ್ಲಿ ಏನು ಕೇಳಿದ್ರೆ ಒಂದು ತೆಂಗಿನ ಹೆಡ್ಲು ಬಿದ್ದರೆ ಬಿದ್ದೇನೋ ಒಂದು ವಾರದಲ್ಲಿ ಕೊಳತೇನೋ ಕೇಳಿದ್ರೆ ಗೊಬ್ಬರ ಆಗುತ್ತೆ. ಅದು ಏನಿಲ್ಲ, ನಿಮಗೆ ಭೂಮಿ ಇದೆಯಲ್ಲ, ನಿಮ್ಮ ಶರೀರ ಇದ್ದಾಗ ಮಣ್ಣು, ನಮ್ಮ ಶರೀರ ಇದೆಯಲ್ರಿ, ಆ ರೀತಿ ಈ ಮಣ್ಣು ಇದರಲ್ಲಿ ಏನಿಲ್ಲ, ನಮ್ಮ ಶರೀರ ಇದ್ದಂಗೆ. ಅದ್ರಲ್ಲಿ ಜೀವ ಇದೆ ನೋಡಿ, ನಮ್ಗಳ ಒಂದು ಆತ್ಮ ಇದೆಯಲ್ಲ, ಅದೇ ನಿಮಗೆ ಭೂಮಿ ಮೇಲಿರೋಂಥ ಎಲ್ಲ ಜೀವ ಅನ್ನೋದು, ಜೀವಿಗಳು ಅದರಿಂದನೇ ನಡೆಯೋದಿದು. ಮಣ್ಣಿಂದ ಏನೂ ನಡೆಯೋದಿಲ್ಲ, ಮಣ್ಣಲ್ಲಿ ಏನೂ ಇಲ್ಲ. ಅದು ಹೆಂಗಾಗತ್ತೆ ಅಂತ ಹೇಳಿದ್ರೆ, ನಮ್ದೀಗ ಒಂದು ತೆಂಗಿನ ಹೆಡ್ಲು ಬಿತ್ತು ಅಂತ ಹೇಳಿದ್ರೆ ಅದು ವಾತಾವರಣದಲ್ಲಿ ಇದ್ದನ್ನೆಲ್ಲ ಕಲೆಕ್ಟ್ ಮಾಡುತ್ತೆ, ಎಲ್ಲ ಬೇರಿಂದ ತಿನ್ನುತ್ತೆ ತಿಳಿಬಿಟ್ರಿ ನೀವು. ವಾತಾವರಣದಲ್ಲಿ ಇದನ್ನು ಕಲೆಕ್ಟ್ ಮಾಡುತ್ತೆ, ಆ ತೆಂಗಿನ ಹೆಡ್ಲು ಕೆಳಗೆ ಬೀಳುತ್ತೆ. ಬಿದ್ದ ಕೂಡಲೇ ಇಲ್ಲಿ ಏನು ಕೇಳಿದ್ರೆ ನಿಮಗೆ ಭಾಳಷ್ಟು ನಿಮಗೇನು ವೈರಸ್ಗಳು ಬ್ಯಾಕ್ಟೀರಿಯಾಗಳು ಇವೆಲ್ಲ ಇರುತ್ತೆ. ಬಂದು ಏನಾಗುತ್ತೆ, ಹುಲ್ಲೆಲ್ಲ ಮುಚ್ಕೊಳುತ್ತೆ. ಮುಚ್ಚಿ ಒಂದು ವಾರಕ್ಕೆ ಏನು ಕೇಳಿ ಕೊಳಸಿ ಹಿಂಗೆ ಮೆದುವಾಗತ್ತೆ ಗರಿ. ಅದು ಒಂದು ತಿಂಗಳಲ್ಲೇನೋ ಮತ್ತೆ ಮಣ್ಣಾಗತ್ತೆ, ಮತ್ತೆ ತೆಂಗೇನು ತಿನ್ನುತ್ತೆ ಅದನ್ನು. ಇದನ್ನು ಚೈನ್ ತಿರ್ತಾ ಇರುತ್ತೆ ಅಷ್ಟೇ. ನೀವು ಈ ಭೂಮಿಲಿ ಸೂಕ್ಷ್ಮ ಜೀವಿಗಳು ಇಲ್ಲ ಅಂತ ಹೇಳಿದ್ರೆ, ಇದನ್ನು ನೀವು ಖಾಲಿ ಭೂಮಿ ಮಾಡಿವ್ರಿ ಅಂತ ಹೇಳಿದ್ರೆ ಅವೆಲ್ಲ ಸತ್ತೋಗೋದ್ರಿಂದ ಅಂತ ಹೇಳಿದ್ರೆ ನಿಮ್ಗೇನೋ ಆ ತೆಂಗಿನ ಹೆಡ್ಲು ಬಿದ್ದು ಕಟ್ಟಿಗೆ ಆಗುತ್ತೆ. ನೀವೊಂದು 15 ದಿವಸ ಒಣಗಿದ್ರೆ ಕತ್ತಿಲ್ ಕಡಿಯೋಕ್ಕಾಗಲ್ಲ ಅಂತ ಕಟ್ಟಿಗೆ ಆಗುತ್ತೆ. ನೀವು ನೋಡಿರ್ಬೋದು ಬಯಲುಸೀಮೆಗಳಲ್ಲಿ, ಹೌದಾ? ಅದು ನಿಮ್ಗೆ ಆ ಭೂಮಿಲಿ ಆ ಸತ್ವ ಇದ್ದಾಗ ಏನು ಕೇಳಿದ್ರೆ ಆ ಜೀವಿಗಳಿದ್ದಾಗ ಮಾತ್ರ ಆ ಕ್ರಿಯೆಗಳು ಸ್ಟಾರ್ಟ್ ಆಗುತ್ತೆ. ಮತ್ತೆ ನಾನು ಕಂಡಂಥ ಸತ್ಯಗಳು ಏನು ಅಂತ ಹೇಳಿದ್ರೆ, ನಿಮಗೆ ಈ ಭೂಮಿ ಮೇಲೇನೋ ನಿಮಗೆ ಕಣ್ಣಿಗೆ ಕಾಣಂಥ ವಸ್ತುಗಳು ಜೀವಿಗಳು ಎಲ್ಲ ಬಹಳ ಏನು ಪ್ರಭಾವ ಹೊಂದಿಲ್ಲ, ಬಹಳ ಮಹತ್ವ ತಿಳಿಬೇಡ್ರಿ. ನಮ್ದೆಲ್ಲ ಏನು ಬಹಳ ಮಹತ್ವ ಏನಿಲ್ಲ. ಇಲ್ಲಿ ನಿಮಗೆ ಕಣ್ಣಿಗೆ ಕಾಣದ ಅಪಾರ ವಸ್ತುಗಳಿದೆ, ಅಪಾರ ಜೀವಿಗಳಿದಾವೆ, ಅದು ಮೇಲೆ ಡಿಪೆಂಡ್ ಆಗ್ರಿ, ಅದು ನಿಮಗೆ ಬಹಳ ಕೆಲಸ ಮಾಡೋದು. ಈಗ ಉದಾಹರಣೆಗೆ ಏನು ನೋಡ್ರಿ, ಈಗ 1000 ಲೀಟ್ರ್ ನೀವೇನೋ ಹಾಲಿಟ್ರಿ, ಇಷ್ಟೇ ಇಷ್ಟು ಮಜ್ಜಿಗೆ ಹಾಕ್ರಿ ಬ್ಯಾಕ್ಟೀರಿಯಾನ, ಬೆಳಗಾಗಷ್ಟೊತ್ತಿಗೆ ಅದಷ್ಟು ನಿಮ್ಗೆ ಬ್ಯಾಕ್ಟೀರಿಯಾದ ಗೆಡ್ಡೆ ಆಗುತ್ತೆ.
ಆಯ್ತಾ ಇಲ್ಲಮ್ಮ?
ನಿಮ್ಗೆ ಯಾವುದೇ ಜೀವಿ ಅಷ್ಟು ಬೆಳೆಯೋಕ್ಕಾಗಲ್ಲ, ಆ ಕಣ್ಣಿಗೆ ಕಾಣದ ಸೂಕ್ಷ್ಮ ಜೀವಿಗಳು ಮಾತ್ರ ಬೆಳಿಬೋದು. ಒಂದು ಆನೆ ಸತ್ತು ಬೀಳಲಿ ನಿಮಗೆ, ನಿಮಗೇನೋ ಎರಡೇ ದಿವಸ ಕೊಳತು ವಾಸನೆ ಬಂದೇನೋ ನೀರು ಇಳಿಯಕ್ಕೆ ಶುರು ಆಗುತ್ತೆ, ಹೌದು, ಕರಗಿ ಹೋಗ್ಬಿಡುತ್ತೆ. ಅದನ್ನ ಯಾರೇ ಮಾಡ್ರಿ, ವೈರಸ್ಗಳು ಮಾಡೋ ಕೆಲಸ ಅದು. ನಮ್ಮ ಹತ್ರ ಸಾಧ್ಯನಾ? ಬೇರೆ ಯಾವುದೇ ಜೀವಿಯಿಂದನಾರ ಆ ಕ್ರಿಯೆ ಮಾಡೋಕ್ಕೆ ಸಾಧ್ಯನಾ? ಅಷ್ಟು ನಿಮ್ಗೆ ಇಮ್ಮಡಿ ಇಮ್ಮಡಿ ಬೆಳೆಯೋಕ್ಕೆ ಸಾಧ್ಯನಾ ಒಂದೇ ದಿವಸದಲ್ಲಿ? ಅಷ್ಟು ಅದ್ರೊಳಗೆ ಹೋಗ್ಬಿಟ್ಟು ಅಷ್ಟು ತೀರಾ ಸಣ್ಣದಾದಷ್ಟು ಕಣ್ಣಿಗೆ ಕಾಣದಿದ್ದಷ್ಟು ತಾಕತ್ ಜಾಸ್ತಿ, ಶಕ್ತಿ ಜಾಸ್ತಿ ಅದು. ಎಲ್ಲ ಜೀವಿಗಳು ಅದಕ್ಕೆ ಎಲ್ಲದೂ ಬೇಕು, ನಿಮ್ಗೆ ಏನೂ ಇಲ್ಲ. ನಾವು ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಹೋಗೋದಿಲ್ಲ ಅಷ್ಟೇ. ನೀವು ಆ ಭೂಮಿ ಖಾಲಿ ಮಾಡ್ಕೊಂಡ್ರೆ ಏನೇ ಇರೋದಿಲ್ಲ. ಈ ಉದಾಹರಣೆ ನೋಡ್ರಿ, ನಿಮ್ಗೆ ಅದೇನು ನಿಮ್ಮ ಭೂಮಿ ಒಳಗಿದ್ದು ನೀವು ಅದನ್ನ ಅರ್ಥೈಸ್ತಾ ಹೋದ್ರೆ ನಿಮಗೆ ಗೊತ್ತಾಗುತ್ತೆ. ಯಾವುದೇ ಸೈಂಟಿಸ್ಟ್ ಬೇಡ, ಯಾರೇ ತಜ್ಞ ಬೇಡ, ಯಾರು ಹೇಳೋದು ಬೇಡ, ನಿಮ್ಮ ಭೂಮಿ ನಿಮಗೆ ಒಂದು ಜ್ಞಾನದ ಕೋಶ. ಅದರಲ್ಲಿ ನಿಮ್ಗೆ ಈ ಭೂಮಿ ಮೇಲೆ ಇರೋಂಥ ಅಷ್ಟು ಜ್ಞಾನ ನಿಮ್ಮ 1 ಎಕರೆ ಜಮೀನಲ್ಲಿದೆ. ಅರ್ಥ ಮಾಡ್ಕೊಳ್ರಿ. ನೀವು ಉದಾಹರಣೆಗೆ ಹೆಂಗೆ ಕೇಳಿದ್ರೆ ಒಂದು ಒರ್ಲೆ ಹುತ್ತ ನೋಡ್ರಿ, ನೀವು ಅದನ್ನೇನೋ ನಿಮ್ಮ ಮನೇಲಿ ಕುಡಿಯೋಕೆ ಊರಲ್ಲ ನೀರಿಲ್ಲ ಅಂದಾಗ ಆ ಒರ್ಲೆ ಹುತ್ತನ ಡ್ಯಾಮೇಜ್ ಮಾಡ್ರಿ. ಒಂದು ಅರ್ಧ ಗಂಟೆಗೇನೋ ಅದು ಬಂದೇನೋ ಹಸಿ ಮಣ್ಣು ಕಟ್ಟತ್ ನೋಡಿದ್ದೀರಾ? ಗೆದ್ಲು ಕಟ್ಟೋದು ನೋಡಿದ್ದೀರಾ? ಕಟ್ಟತ್ತೆ. 1000 ಅಡಿ ಬೋರ್ವೆಲ್ ಇಲ್ಲ, ವಾಟರ್ ಟ್ಯಾಂಕ್ ಇಲ್ಲ, ಪೈಪ್ ಲೈನ್ ಇಲ್ಲ, ಏನಾರು ಐತಂದ್ರಿ ಒಂದು ತರದ್ರೆ ಹಿಂಗೆ ಸತ್ತೋಗಂತ ಸಣ್ಣ ಕೀಟ ಅದು. ಗೆದ್ಲು ನೋಡಿದಿರ್ತಾನೆ. ಅಷ್ಟು ಶಕ್ತಿ ಇದೆ ಅಂದ್ರೆ ಅವಾಗ ನಿಮ್ ಚಿಂತನೆ ಶುರು ಆಗುತ್ತೆ, ಇದು ಎಲ್ಲಿ ನೀರು ಎಲ್ಲಿ ತರುತ್ತೆ, ಎಲ್ಲಿಂದ ಹೆಂಗಪ್ಪ ಇಷ್ಟು ಸಣ್ಣ ಕೀಟಕ್ಕೆ ನನ್ನ ಹತ್ರ 1000 ಅಡಿ ಕೊರೆದು ಬೋರೆಲ್ಲಲ್ಲೂ ನೀರು ತಂದು ಕಾಣೋ ಯೋಗ್ಯತೆ ಇಲ್ಲ. ಅದಕ್ಕೆ 10 ನಿಮಿಷಕ್ಕೆ ಏನೂ ಇಲ್ಲಪ್ಪ, ಬಂದು ಮತ್ತೆ ಹೊಸ ಗೂಡು ಕಟ್ಟೋದು. ನೀವು ಅದ್ರ ಪಕ್ಕದಲ್ಲೇನೋ ಅಷ್ಟೇ ನೀರು ಇಟ್ಕೊಂಡೇನೋ ಒಂದು ಕಲಸಿ ಮಣ್ಣು ಕಟ್ಟ್ರಿ, ಎಷ್ಟು ನೀರು ಬೇಕು ಅಳತೆ ಮಾಡ್ರಿ. ಅದು ಹೆಂಗ್ ಸಾಧ್ಯತೆಗಳು ನಿಮ್ಗೆ ಅವಾಗ ಏನು ಕೇಳಿ ಗೊತ್ತಾಗುತ್ತೆ ನಿಮ್ಗೇನು. ಈ ಭೂಮಿ ಮೇಲೆ ಹರಿಯೋ ನೀರು ನಮ್ಗೆ ಭಾಳ ಇಂಪಾರ್ಟೆಂಟ್ ಅಲ್ಲ, ಭಾಳಷ್ಟು ಉಪಯೋಗನೂ ಏನಿಲ್ಲ, ಭಾಳಷ್ಟು ಜೀವಿಗಳಿಗೆ ಅವಶ್ಯಕತೆ ಇಲ್ಲ. ತೇಲಾಡ ನೀವು ಪ್ರತಿ ಅಡಿನಲ್ಲೂ ಇದೆ, ನಿಮಗೆ ವಾತಾವರಣದಲ್ಲೇ ಇದೆ, ತೇವಾಂಶ ಇದೆ. ನೀವು ಈಗ ಗಾಳಿಯಿಂದ ನೀರು ತೆಗೆಯೋ ಯಂತ್ರಗಳನ್ನು ಶುರು ಮಾಡಿದ್ದೀವಿ. ನೀವು ಭಾಳಷ್ಟು ಜೀವಿಗಳು, ಚಿಕ್ಕ ಜೀವಿಗಳೆಲ್ಲ ನಿಮ್ಗೆ ಏನು ಕೇಳಿದ್ರೆ ವಾತಾವರಣದಲ್ಲಿ ತೇಲಾಡ ನೀರನ್ನು ನಂಬಿಯೇ ಬರ್ತದೆ. ಹರಿದಾಡ ನೀರು ನಮ್ಗೆ ಬದುಕಕ್ಕಲ್ಲ. ನಮ್ಮ ಕಾಡಲ್ಲಿ ನೋಡ್ತೀನಿ ನಾನು, ಸಣ್ಣ ಸಣ್ಣ ಕೀಟಗಳು ಅದು ಹೆಂಗೆ ಬದುಕಕ್ಕೆ ಸಾಧ್ಯ? ಅದು ನೀರಿಲ್ಲ, ಇದು ಕುಡಿಯೋಕ್ಕೇನು ಏನೋ ನೀರಿನ ಬಟ್ಲು ಇಡೋದಂತೆ ಅವು ಇವು ಏನೋ ಕತೆಗಳೆಲ್ಲ ಹೇಳ್ತಾರೆ, ಎಲ್ಲದೂ ಸುಳ್ಳು. ನಿಮಗೆ ಆ ವಾತಾವರಣದಲ್ಲಿ ತೇವಾಂಶ ಎಲ್ಲ ಯಥೇಚ್ಛ ತೇವಾಂಶ ಇದೆ ನಿಮ್ಗೆ ಗಾಳಿನಲ್ಲಿ. ಅದು ತೇಲಾಡ ನೀರು ನಿಮಗೆ ಭೂಮಿ ಕಣ್ಣಿಗೆ ಕಾಣ ಹರಿಯೋ ನೀರು, ತೇಲಾಡ ನೀರ ನಿಮ್ಗೆ ಬೇಕಾದಷ್ಟು ನಿಮಗೆ ಬಿಲಿಯನ್ ಬಿಲಿಯನ್ ಟನ್ ಇದೆ, ದೊಡ್ಡ ಸಮುದ್ರನೇ ಇದೆ. ಅದನ್ನ ಅನುಭವಿಸಿ ನೀವು ಬದುಕಂತ ಜೀವಿಗಳು ಬಹಳಷ್ಟಿದೆ. ನೀವು ಬರೇ ಬಾಯಲ್ಲಿ ಕುಡಿಯೋದಲ್ಲ, ಶರೀರದಲ್ಲೇ ಹೀರಂತ ಜೀವಿಗಳು ಇರೋದು, ತೇವಾಂಶದಲ್ಲೇ ತನ್ನ. ಇಲ್ಲಿ ಎಲ್ಲ ಜೀವಿಗಳು ಒಂದೇ ರೀತಿ ಇಲ್ಲ, ಒಂದೇ ಥರ ಕೆಲಸ ಮಾಡಲ್ಲ, ಒಂದೇ ಥರದ ವ್ಯವಸ್ಥೆ ಇಲ್ಲ. ಅದನ್ನ ಏನು ಕೇಳಿದ್ರೆ ಆ ಜ್ಞಾನಗಳೆಲ್ಲ ನಿಮ್ಮ ಕೃಷಿಗೇನು ಒಳಗಡೆ ಹೋಗ್ರಿ, ಅವಾಗ ನಿಮ್ಗೆ ಸಿಗುತ್ತೆ, ನೀವು ಬದಲಾಗ್ತೀರಾ. ನಾವು ಯಾಕೆ ರೈತರು ಬದಲಾಗಲ್ಲ ಅಂದ್ರೆ, ನಾವು 80% ರೈತರುಗಳು ಇವತ್ತೇನಕ್ಕೆ ಸಿಟಿಗಳಲ್ಲೋ ಮನೆಗಳು, ಗುಂಪು ಮನೆಗಳಲ್ಲೋ ಎಲ್ಲ ಇದ್ದೀವಿ. ನೀವು ಕೃಷಿ ಜಗತ್ತಿಗೆ ಹೋಗ್ರಿ, ನಿಮ್ಗೆ ಆಮೇಲೆ ಅದು ಹೆಂಗೆ ಬರುತ್ತೆ ಅಂತ ಹೇಳಿದ್ರೆ ನೋಡ್ರಿ, ಸಸ್ಯನೂ ಒಂದು ನಿಮಗೇನು ಜೀವ ಜಗತ್ತೆ.
ಅದು ಎಂಥ ನಿಷ್ಕಲ್ಮಶ ಜಗತ್ತಂತ ಹೇಳಿದ್ರೆ ಅದರಲ್ಲಿ ನಿಮಗೆ ನೀವೇನೋ ಒಂದು ಮಾವಿನ ಹಣ್ಣು ಬಂತು ಇಟ್ಕೊಳ್ರಿ, ನೀವು ತಿಂದ್ರಿ, ನಿಮ್ಮನೆ ಹಸುವಿಗೆ ಹಾಕ್ರಿ, ಯಾವುದೋ ಒಂದು ಇಂಚಿ ತಿನ್ಲಿ, ಕಾಗೆ ತಿನ್ಲಿ, ಅದೇ ಸ್ವಾದಿಷ್ಟ, ಅದೇ ರುಚಿ, ಬದಲಾವಣೆ ಇಲ್ಲದ ಜಗತ್ತದೊಂದು. ಹೌದಾ? ಯಾವುದೇ ಸ್ವಾರ್ಥ ಇಲ್ಲ, ಯಾವುದೇ ಇದು ಬದಲಾವಣೆ ಇಲ್ಲದ ಜಗತ್ತು. ಈ ಒಂದು ಮರದಲ್ಲೇನೋ ನೆರಳಪ್ಪ ಹೋಗಿ ನಿಂತ್ಕೊಳ್ರಿ, ನೀವು ನಿಲ್ರಿ, ನೀವು ಸಾಕಿದ ನಾಯಿ ನಿಲ್ಲಿ, ಯಾವುದೇ ನಿಲ್ಲಿ, ಅದ್ರಲ್ಲಿ ಏನಾದ್ರು ಬದಲಾವಣೆ ಆಯ್ತಂದ್ರಿ? ಎಲ್ಲಪ್ಪ ಇವನು ಒಳ್ಳೆ ಜಾತಿಯವನು, ಭಾಳ ದುಡ್ಡಿರೋನು, ಒಂಚೂರು ಹಿಂಗೇನೋ ನೆರಳು ಬೇರೆ ಕಮ್ಮಿ ಮಾಡೋದು ಮಾಡಾಯ್ತಂದ್ರಿ ಯಾವತ್ತಾರ್ವ? ಅದು ಒಂದು ಜೀವ ಜಗತ್ತೆ, ಅದರಲ್ಲೂ ಕ್ರಿಯೆ ಇದೆ. ಅದರ ಅರ್ಥ ಏನು ಅಂತೇಳಿ ನಿಷ್ಕಲ್ಮಶ ಜಗತ್ತು. ನೀವು ಅದರೊಳಗೆ ಒಂದು 10 ವರ್ಷ ಇದ್ದೀರಾ ಅಂತ ಹೇಳಿದ್ರೆ ತನ್ನಿಂದ ತಾನೇ ನಿಮ್ಗೆ ಅನ್ಸಕ್ಕೆ ಶುರು ಮಾಡುತ್ತೆ, ಹೊಟ್ಟೆ ತುಂಬಿದ ಮೇಲೆ ನಂದು ಇಲ್ಲಿ ಏನಿಲ್ಲ, ಬದುಕು ಅರ್ಥ ಆಗತ್ತೆ ನಿಮಗೆ, ಹಣ ಅರ್ಥ ಆಗೋದಿಲ್ಲ ನಿಮಗೆ, ಬದುಕು ಅರ್ಥ ಆಗತ್ತೆ. ಈ ಹೊಟ್ಟೆ ತುಂಬಿದ ಮೇಲೆ ನಂದು ಇಲ್ಲಿ ಏನಿಲ್ಲಪ್ಪ, ಇನ್ನೇನಾಯ್ತಪ್ಪ, ಎಷ್ಟು ಉಸಿರಾಡ್ತೀನಿ, ಇಷ್ಟೇ ನನ್ನ ಗಾಳಿ ಅಲ್ಲ, ಜಾಸ್ತಿ ಉಸಿರಾಡಿ ಉಸಿರು ಕಟ್ಟಿ ಸತ್ತೋಗ್ತೀನಲ್ಲ, ನನ್ನ ಪಾಲನ್ನೋದು ಇದೆಯಲ್ಲ ಇಲ್ಲಿ, ನಿಮ್ಗೆ ಅವೆಲ್ಲ ಗೊತ್ತಾಗತ್ತೆ. ಅವೆಲ್ಲ ಗೊತ್ತಾಗಕ್ಕೆ ಹಿಡಿದ್ರ ಮೇಲೆ ಕೇಳಿದ್ರೆ ನಿಮಗೆ ರಾಜಕೀಯ ಬೇಡ ಆಗತ್ತೆ, ಹಣ ಬೇಡ ಆಗತ್ತೆ, ನಿಮಗೇನೋ ಈ ದುಷ್ಟ ಸಮಾಜ ಬೇಡ ಆಗತ್ತೆ. ನೀವು ನಿಮ್ಮ ಹೊಲ, ನಿಮ್ಮ ಪ್ರಪಂಚ ಸೃಷ್ಟಿಯಾಗತ್ತೆ, ಅದ್ರೊಳಗೆ ಇದ್ರೂ ಸಾಕು ಅನ್ಸುತ್ತೆ, ನಿಮ್ಗೆ ಬೇರೆ ಏನು ಬೇಕು ಅನ್ಸೋದಿಲ್ಲ. ನಿಮ್ಗೆ ಅದು ನೀವು ನಿಮ್ಮ ಫ್ರೆಂಡ್ಸ್ಗಳು ಯಾರು ಬಂದರು ಎಷ್ಟು ಹೆಚ್ಚಾಗಷ್ಟು ಅದೇ ಕೊಡೋಕೆ ಸ್ಟಾರ್ಟ್ ಮಾಡುತ್ತೆ ಅದು. ನೀವು ಸಂಪೂರ್ಣವಾಗಿ ನೈಸರ್ಗಿಕವಾಗಿ ನೀವು ಬದಲಾವಣೆ ಅಂತೀರಿ, ನಿಮ್ಮ ಮನಸ್ಸಿನ ಸ್ಥಿತಿ ಅಲ್ಲಿ ಬಂದು ನಿಲ್ಲುತ್ತೆ. ನೀವೇನಾದ್ರು ಒಂದು 20 ವರ್ಷ ನಿಮ್ಮ ಹೊಲದಲ್ಲೇ ನೀವು ಯಾವುದು ಸವಸಗಳಿಲ್ಲದೆ ನೀವೇನೊಂದು ಹೊಲದಲ್ಲೇ ಇದ್ದೀರಾ ಅಂತೇಳಿದ್ರೆ ನೀವು ಎಷ್ಟು ಬದಲಾವಣೆ ಆಗ್ತೀರಿ ಅಂತೇಳಿ ಸರ್ವೆ ಮಾಡಿ ನೋಡಿದಾಗ ಗೊತ್ತಾಗತ್ತೆ. ನೀವು ಬೈಯೋದು ಬಿಡ್ತೀರಾ, ಸಿಟ್ಟು ಕಮ್ಮಿ ಆಗುತ್ತೆ, ತಾರತಮ್ಯ ನೋಡೋದು ಬಿಡ್ತೀರಾ, ನೀವು ಬದುಕಿನ ದಿಕ್ಕೇ ನೀವು ಬದಲಾಗೋಗುತ್ತೆ. ನಿಮ್ಗೆ ಯಾವ